ಹಲೋ ಗಾಯ್ಸ್, ನಾನು ನಿಮ್ಮ ಫ್ರೀಕಿನ್ ಕನ್ನಡಿಗ. ಇವತ್ತು ವಿಡಿಯೋ ಮಾಡ್ತಾ ಇರೋದು ಏನು ಅಂತ Kannada ಬಂದರೆ, ನಾನು ಫ್ಲಿಪ್ಕಾರ್ಟಲ್ಲಿ Gopro Blackನ ಬೈ ಮಾಡಿದೆ. ಇದನ್ನು ಬೈ ಮಾಡೇ ನಾನು ತ್ರೀ ಫೋರ್ ಡೇಸ್ ಆಗಿತ್ತು. ಆದರೂ ನಾನು ಮೋಟೋ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಆ ಕಾರಣದಿಂದ ಇದನ್ನು ಒಂದು ರಿವ್ಯೂ ಮಾಡೋಣ ಅನ್ನೋದಕ್ಕೋಸ್ಕರ ಬಂದೆ. ಬನ್ನಿ, ಇದನ್ನು ಅನ್ಬಾಕ್ಸ್ ಮಾಡಿ ನಿಮಗೂ ಹೇಗಿದೆ ಅಂತ ನಾನು ತೋರಿಸ್ತೀನಿ ಒಂದ್ಸಲ. ಇದು ಬಂದು ಸ್ಪೆಷಲ್ ಬಂಡಲ್ ಅಂತ. ಸ್ಪೆಷಲ್ ಬಂಡಲ್ ಅಂತ ನೀವು ಏನು ಅಂತ ಯೋಚಿಸ್ಬೋದು. ಸ್ಪೆಷಲ್ ಬಂಡಲಲ್ಲಿ ಏನೇನಿರುತ್ತೆ? ಆಕ್ಸೆಸರೀಸ್ ಜಾಸ್ತಿ ಇರುತ್ತೆ. ಹೇಳಬೇಕು ಅಂದ್ರೆ ಸ್ಪೆಷಲ್ ಬಂಡಲಲ್ಲಿ ಆಕ್ಸೆಸರೀಸ್ ಜಾಸ್ತಿ ಇರುತ್ತೆ. ಬನ್ನಿ, ನಿಮ್ಮ ಎದುರುಗಡೆನೆ ಓಪನ್ ಮಾಡಿ ಆಕ್ಸೆಸರೀಸ್ ಏನಿರುತ್ತೆ ಅಂತ ತೋರಿಸ್ತೀನಿ. ನಾನು ಮೊದಲೇ ಒಂದ್ಸಲ ಓಪನ್ ಮಾಡಿ ನೋಡಿದ್ದೀನಿ, ನಿಮ್ಗೊಂದ್ಸಲಿ ತೋರಿಸ್ತೀನಿ. ಮೊದಲಾಗಿ ಬಂದು ಇದ್ರ ಬಾಕ್ಸ್ ಈ ಥರ ಬರುತ್ತೆ, Gopro Black. ಅವರೇ ಒಂದು ಕಿಟ್ ಕೂಡ ಪ್ರೊವೈಡ್ ಮಾಡ್ತಾರೆ ಕ್ಯಾರಿ ಮಾಡೋಕ್ಕೆಲ್ಲ, ಗೋಪ್ರೋನ ಬ್ಯಾಟ್ರಿನೆಲ್ಲ ಈಸಿ ಆಗಲಿ ಅಂತ. ಬನ್ನಿ, ಇದನ್ನು ಅನ್ಬಾಕ್ಸಿಂಗ್ ಮಾಡಿ ನೋಡೋಣ. ನಾರ್ಮಲಾಗಿ ನಮ್ಮ ಯೂಟ್ಯೂಬರ್ಸ್ಗಳೆಲ್ಲ ಹೆಂಗೆ ಓಪನ್ ಮಾಡಿದಾಗ ಏನು ಫಸ್ಟ್ ತೆಗಿತಾರೆ, ನಾನು ಕೂಡ ಅದನ್ನೇ ಫಸ್ಟ್ ಓಪನ್ ಮಾಡೋದು. ಏನಂತ ಬಂದರೆ ಮ್ಯಾನ್ಯುವಲ್ಸ್ಗಳು, how to use manuals. ಸಾಕಷ್ಟು ಮ್ಯಾನ್ಯುವಲ್ಸ್ಗಳು ಕೊಟ್ಟಿದ್ದಾರೆ ಇಲ್ಲಿ. ಅದನ್ನೇನು ನಮ್ಗೆ ಯೂಸ್ ಇಲ್ಲ. ಎಷ್ಟು ದಪ್ಪ ಕೊಟ್ಟಿದ್ದಾರೆ ನೋಡಿ, ಸ್ಟಿಕ್ಕರ್ಸ್ಗಳೆಲ್ಲ ಕೊಟ್ಟಿದ್ದಾರೆ. ಫಸ್ಟ್ ನೋಡೋದಾದರೆ ಎರಡು ಮೌಂಟ್ಸ್ಗಳು ಸಿಗುತ್ತೆ, ಒಂದು ಚಿನ್ ಮೌಂಟ್, ಒಂದು ಟ್ಯಾಗ್ ಮೌಂಟ್, ಎರಡು ಮೌಂಟ್ಸ್ಗಳು ಸಿಗುತ್ತೆ. ನೀವು ವ್ಲಾಗ್ ಮಾಡೋದಾದರೆ ಈ ಮೌಂಟ್ಸ್ಗಳೆಲ್ಲ ಯೂಸ್ ಆಗಲ್ಲ, ಯಾಕಂದರೆ ನಿಮ್ಮದು ಹೆಲ್ಮೆಟ್ ಫ್ರಂಟ್ ಶೇಪೇ ಬೇರೆ ಥರ ಇರುತ್ತೆ. ಅದನ್ನು ಒಂದು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ. ಮೌಂಟ್ ಯಾವ್ದು ಬೇಕು, ನಾನು ಯೂ ಯಾವ್ದು ಯೂಸ್ ಮಾಡ್ತೀನಿ ಮೌಂಟ್ನ ಅಂತ ಅದನ್ನು ಒಂದು ವೀಡಿಯೋ ಮಾಡಿ ನಾನು ನಿಮ್ಗೆ ಹಾಕ್ತೀನಿ. ಬಟ್ ಈ ಮೌಂಟ್ಗಳು ಅಷ್ಟೊಂದು ಯೂಸ್ ಆಗಲ್ಲ. ಬನ್ನಿ ಸೈಡ್ಗೆ ಇಡೋಣ. ನೆಕ್ಸ್ಟ್ ನೋಡೋದಾದರೆ ಬ್ಯಾಟ್ರೀಸ್. ಬ್ಯಾಟ್ರೀಸ್ ಬರುತ್ತೆ. ಏನು ಬ್ಯಾಟ್ರೀಸ್ ಅಂದರೆ ಇದರಲ್ಲಿ ಎಂಡೋರೋ ಬ್ಯಾಟ್ರೀಸ್, ಎರಡು ಬ್ಯಾಟ್ರೀಸ್ ಬರುತ್ತೆ ಸ್ಪೆಷಲ್ ಬಂಡಲಲ್ಲಿ. ಅದೇ ಎರಡು ಬ್ಯಾಟ್ರೀಸ್ ಬರುತ್ತೆ. ನೀವು ಗಂಟೆ ಗಂಟೆ ವ್ಲಾಗ್ಗಳು ಮಾಡ್ತೀನಿ ಅಂದರೆ ಅದೇ ಕಾರಣಕ್ಕೂ ಒಂದಂತೂ ಸಾಲಲ್ಲ. ಆಮೇಲೆ ನೀವು ನೈನ್ ಆಗಿರ್ಬೋದು, ಏಯ್ಟ್ ಆಗಿರ್ಬೋದು, ಅದರಲ್ಲೆಲ್ಲ ನಾರ್ಮಲ್ ಬ್ಯಾಟ್ರೀಸು. ಇದರಲ್ಲಿ ಬಂದು ಎಂಡೋರಬಲ್ ಬ್ಯಾಟ್ರೀಸ್, ಅದಕ್ಕಿಂತ ಜಾಸ್ತಿ ಬ್ಯಾಟ್ರಿ ಯೂಸ್ ಆಗುತ್ತೆ. ಎರಡು ಬ್ಯಾಟ್ರಿನ ಕೊಡ್ತಾರೆ ಇದರಲ್ಲಿ. ನೆಕ್ಸ್ಟ್ ಬಂದರೆ ನೀವು ವ್ಲಾಗ್ ಮಾಡೋದಲ್ದೇ ಕ್ಯಾಮ್ರಾನ ರಿಮೂವ್ ಮಾಡಿ ಕೂಡ ಇದನ್ನು ಕ್ಯಾರಿ ಮಾಡಬೇಕಾದ್ರೆ, ಎಲ್ಲಾರ ಹೋಗ್ಬೇಕಾದ್ರೆ ಹ್ಯಾಂಡಲಲ್ಲಿ ಆರಾಮಾಗಿ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ಗೋಪುರದವರು ಇದನ್ನು ಕೊಟ್ಟಿದ್ದಾರೆ ಇದರಲ್ಲಿ. ನೆಕ್ಸ್ಟ್ ಬಂದರೆ ನೀವೇನಾದರೂ ಮೊದಲೇ ಇದು ಹೇಳ್ತಾ ಬಂದರೆ ಆ್ಯಕ್ಷನ್ಸ್ ಕ್ಯಾಮ್ರಾಗಳು ಗೋಪುರದವ್ರು ಪ್ರೊಡ್ಯೂ ಪ್ರೊಡ್ಯೂಸ್ ಮಾಡೋದೇ ಆ್ಯಕ್ಷನ್ಸ್ ಕ್ಯಾಮ್ರಾಗಳು. ಇದನ್ನು ನೀವು ಆ್ಯಕ್ಷನ್ಸಾಗಿ ಯೂಸ್ ಮಾಡ್ತೀನಿ, ನಿಮ್ಮ ಕೈಯಲ್ಲಿ ಕ್ಯಾರಿ ಮಾಡೋಕ್ಕಾಗಲ್ಲ ಅನ್ನೋದಾದರೆ ತಲೆಗೆ ಹಾಕೊಂಡು ಕೂಡ ಕ್ಯಾಮ್ರಾನ ಇಲ್ಲಿ ಹೋಲ್ಡ್ ಮಾಡಿ ಯೂಸ್ ಮಾಡ್ಬೋದು.
ಚಿನ್ ಮೌಂಟ್ಗಳಿಗೆ ಯೂಸ್ ಮಾಡಲಿ, ಹೆಲ್ಮೆಟ್ನ ಹೋಲ್ಡ್ ಮಾಡೋಕ್ಕೋಸ್ಕರ, ಗೋಪುರನ ಹೋಲ್ಡ್ ಮಾಡೋಕ್ಕೋಸ್ಕರ ಎರಡು ಥ್ರೆಡ್ಸ್ಗಳನ್ನ ಅವರೇ ಗೋಪುರದವರೇ ಕೊಟ್ಟಿದ್ದಾರೆ. ಚಿನ್ ಮೌಂಟ್ಗಳಾಗಲಿ ಇದಾಗಲಿ ಗೋಪುರದವ್ರದ್ದು ಒಳ್ಳೆ ಕ್ವಾಲಿಟೀಸ್ಗಳಿದೆ. ಆಮೇಲೆ U S B to C data cable ಕೂಡ ಕೊಟ್ಟಿದ್ದಾರೆ ಅವರೇ. ಇದರಲ್ಲಿ ನೀವು ಡೇಟಾ ಟ್ರಾನ್ಸ್ಫರ್ ಮಾಡ್ತೀನಿ ಲ್ಯಾಪ್ಟಾಪಿಂದ ಡೈರೆಕ್ಟ್ ಕ್ಯಾಮ್ರಾದಿಂದ ಲ್ಯಾಪ್ಟಾಪ್ಗೆ ಡೈರೆಕ್ಟ್ ಮಾಡ್ತೀನಿ ಅಂದರೂ ಯೂಸ್ ಆಗುತ್ತೆ. ನೆಕ್ಸ್ಟ್ ಬಂದರೆ ನಮ್ಮ Gopro. Gopro ಅಂದರೆ Gopro ಅವ್ರದ್ದು ಕ್ವಾಲಿಟೀಸ್ ಆಗಲಿ, ವಿಡಿಯೋಸ್ ರೆಸೊಲ್ಯೂಷನ್ಸ್ಗಳಾಗಲಿ ನೆಕ್ಸ್ಟ್ ಲೆವೆಲಲ್ಲಿದೆ. ಯಾರೂ ಬೀಟ್ ಮಾಡೋಕ್ಕಂತೂ ಆಗಲ್ಲ. ಸಾಕಷ್ಟು ಕ್ಯಾಮ್ರಾಗಳಿದೆ ಮಾರ್ಕೆಟಲ್ಲಿ. ನನಗೆ ಇಷ್ಟ ಅನಿಸಿದೆ Gopro. ಆಮೇಲೆ ಲೇಟೆಸ್ಟ್ ಆಗಿರೋದಕ್ಕೆ ತರ್ಟೀನ್ ಕೂಡ ಬಂದಿದೆ. ತರ್ಟೀನ್ ಎಲ್ಲ ಬೇಡ ಅನ್ನಿಸ್ತು, Gopro Black twelve ತೊಗೊಂಡೆ ನಾನು. ಬನ್ನಿ ಇದನ್ನು ಆನ್ ಮಾಡಿ ಯಾವ ಥರ ಅಂತ ನಿಮ್ಗೊಂದ್ಸಲಿ ತೋರಿಸ್ತೀನಿ. ಆಮೇಲೆ ಹೇಳೋದು ಮರ್ತೆ, ಇದಕ್ಕೆ ನೀವು ಮಿನಿಮಮ್ ಅಂದರೂ ಒನ್ ಟ್ವೆಂಟಿ ಏಯ್ಟ್ ಸಣ್ಣ ಡಿಸ್ಕಲ್ಲೇ ಹೆವಿ ಫಾಸ್ಟಲ್ಲಿರೋ ಎಸ್ ಡಿ ಕಾರ್ಡ್ನ ತೊಗೋಬೇಕಾಗತ್ತೆ. ಬನ್ನಿ ಇದಕ್ಕೆ ಬ್ಯಾಟ್ರಿ ಹಾಕಿ ನೋಡೋಣ. ಆದಷ್ಟು ನೀವು ವ್ಲಾಗ್ ಮಾಡ್ತೀನಿ ಸ್ಟಾರ್ಟಿಂಗೇ ತೊಗೊಂಡಿದ್ದಾಗಲೇ ಅಂದರೆ ಇದು ಫ್ರಂಟ್ ಡಿಸ್ಪ್ಲೇಸ್ಗಳಿಗೆಲ್ಲ ಸ್ಕ್ರೀನ್ ಗಾರ್ಡ್ ಹಾಕ್ಸ್ಕೊಳ್ಳೋದು ಬೆಟರ್. ಯಾಕಂದರೆ ನೀವು ಗಾಡೀಲೆಲ್ಲ ಹೋಗ್ಬೇಕಾದ್ರೆ ಮುಂದೆ ಲಾರಿಗಳು ಹೋದಾಗ ಕೂಡ ಸಣ್ಣ ಸಣ್ಣ ಕಲ್ಲುಗಳು ಬಂದು ಹೊಡೆದಾಗ ಕ್ರ್ಯಾಕ್ ಆಗ್ಬೋದು. ಆಮೇಲೆ ಲೆನ್ಸು ಅದು ಬೇರೆ ಸಪ್ರೇಟ್, ಅದು ಹೆವಿ ಕಾಸ್ಟ್ ಆಗುತ್ತೆ. ಸಿಂಗಲ್ ಟ್ಯಾಪ್ಗೆ ಆನ್ ಆಗುತ್ತೆ ಕ್ಯಾಮ್ರಾ. ನೀವು ನೋಡ್ತಾ ಇರ್ಬೋದು ಗೋಪುರನ. ಇದು ನಾನು ವಿಡಿಯೋ ಮಾಡ್ತಾ ಇರೋದು ಬಂದು ಈಗ ಗೋಪುರದಲ್ಲೇ. ಇದು five point three resolutions video ಇದೆ. ನೀವು ಜಾಸ್ತಿ ಜಾಸ್ತಿ ಗಂಟೆ ಗಂಟೆಗಳೆಲ್ಲ ಕೂಡ ವ್ಲಾಗ್ ಮಾಡ್ತೀನಿ ಅಂದರೆ ನಿಮಗೆ ಒಂದು ಬ್ಯಾಟ್ರಿ ಎರಡು ಬ್ಯಾಟ್ರಿ ಯಾವುದೇ ಕಾರಣಕ್ಕೂ ಸಾಲಲ್ಲ. ನೀವು ಎಕ್ಸ್ಟ್ರಾ ಅದನ್ನು ಆನ್ಲೈನಲ್ಲಿ ಕೂಡ ಸಿಕ್ಸ್ ತೌಸಂಡ್ ಏಯ್ಟ್ ಹಂಡ್ರೆಡನ್ನು ಕೊಟ್ಟು ಡಬಲ್ ಚಾರ್ಜಿಂಗ್ ಅಡಾಪ್ಟರ್ ತೊಗೊಂಡು ಅದ್ರ ಜೊತೆ ಎರಡು ಎಕ್ಸ್ಟ್ರಾ ಬ್ಯಾಟ್ರಿ ಕೂಡ ಕೊಡ್ತಾರೆ. ಅದನ್ನು ಕೂಡ ನೀವು ತೊಗೊಂಡ್ರೆ ನಿಮಗೆ ಬೆಟರ್ ಯೂಸ್ ಆಗುತ್ತೆ. ಅದು ಆನ್ಲೈನಲ್ಲಿ ಸಿಗುತ್ತೆ. ನೀವು ನೋಡಿ, ನಿಮಗೆ ವ್ಲಾಗ್ ಮಾಡ್ತೀನಿ ಅನ್ನೋದು ಕಾರಣ ಇದ್ದರೆ ಮಾತ್ರ ತಗೊಳ್ಳಿ, ಓಕೆನಾ? ಆಮೇಲೆ ಒಳ್ಳೆ ನಿಮಗೆ ಎಡಿಟಿಂಗ್ ಮಾಡೋಕ್ಕಾಗಲ್ಲ, ವೀಡಿಯೋ ಒಳ್ಳೆ ಕ್ಯಾ ಕ್ವಾಲಿಟಿ ಇರಬೇಕು, ಫೋಟೋ ಒಳ್ಳೆ ಕ್ವಾಲಿಟಿ ಇರಬೇಕು ಅಂದರೆ Gopro. ನೀವು ಎಡಿಟಿಂಗ್ ಮಾಡೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರನೇ ಗೋಪ್ರೋನ ತೊಗೊಂಡ್ರೆ ಬೆಟರ್.
ನೀವು ವೀಡಿಯೋ ಮಾಡೋದಾಗಿರ್ಬೋದು, ನೀವು ಫೋಟೋ ಕ್ಲಿಕ್ ಮಾಡೋದಾದರೂ ಆಗಿರ್ಬೋದು, GoPro one of the best reason. ಸಾಕಷ್ಟು ನಾನು ಬೇರೆ ಯೂಟ್ಯೂಬಲ್ಲೆಲ್ಲ ನೋಡಿದ್ದೀನಲ್ಲ, ಎಲ್ಲ ಆಲ್ಮೋಸ್ಟ್ Gopro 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 eleven ಆಗಿರ್ಬೋದು, ಟ್ವೆಲ್ವ್ ಆಗಿರೋ ಸಖತ್ತಾಗಿದೆ, ಟೆನ್ನು ಎಲ್ಲ Gopro ಕಂಪ್ನಿಯವ್ರದಂತೂ ಎಲ್ಲ ಚೆನ್ನಾಗಿರುತ್ತೆ. ಮಾತ್ರ ನಿಮಗೆ ಆಫ್ಲೈನಲ್ಲಿ ಆನ್ಲೈನಲ್ಲಿ ಆಗಿರ್ಬೋದು Gopro ಮೇಲೆ ಡಿಸ್ಕೌಂಟ್ ಸಿಕ್ಕಿದ್ರು ಕೂಡ Gopro ಆ್ಯಕ್ಸಸರೀಸ್ ಮೇಲೆ ಯಾವುದೇ ಕಾರಣಕ್ಕೂ ಡಿಸ್ಕೌಂಟ್ ಸಿಗಲ್ಲ. ಇನ್ನೊಂದು Goproದು ಇನ್ನೂ ಆನ್ಲೈನಲ್ಲಿ ಸಖತ್ ಆ್ಯಕ್ಸಸರೀಸ್ ಬರೋದಿದೆ. ಯಾಕೆಂದರೆ ನಾನು ಶುರು ಮಾಡ್ತಾ ಇರೋ ಮೋಟೋ ವ್ಲಾಗ್ ನೆಕ್ಸ್ಟು ವೀಡಿಯೋದಲ್ಲಿ ಇನ್ನೂ ಸಾಕಷ್ಟು ಆ್ಯಕ್ಸಸರೀಸ್ ನಂದು ಬರುತ್ತೆ. ಆವಾಗ ನನ್ನ ಹೆಲ್ಮೆಟ್ ನಾನು ಯಾವ್ದು ಯೂಸ್ ಮಾಡ್ತೀನಿ ಹೆಲ್ಮೆಟು, ಅದಕ್ಕೆ ಮೌಂಟ್ ಯಾವ್ದು ಯೂಸ್ ಮಾಡ್ತೀನಿ. ಆಮೇಲೆ ನೀವು ವೀಡಿಯೋನ ಮಾಡಬೇಕಾದ್ರೆ ಗೋಪ್ರೋದಲ್ಲಿ ಯಾವುದೇ ಕಾರಣಕ್ಕೂ ನೀವು ಸಪ್ರೇಟ್ ಮೈಕ್ ಅಡ್ಯಾಪ್ಟರ್ ತೊಗೋಬೇಕು. ಅದು five thousand seven hundred something ಏನೋ ಆಗುತ್ತೆ ಸಪ್ರೇಟ್, ಅದನ್ನು ಕೂಡ ನೀವು ಬೈ ಮಾಡಬೇಕು. ನಾನು ಆಗಲೇ ಹೇಳ್ದಂಗೆ Gopro ಆ್ಯಕ್ಸಸರೀಸ್ ಮೇಲೆ ಒಂದೇ ಒಂದು ರೂಪಾಯಿ ಕೂಡ ಡಿಸ್ಕೌಂಟ್ ನಿಮಗೆ ಸಿಗಲ್ಲ. ಓಕೆನಾ? ಇದೇ ಥರ ವೀಡಿಯೋಸ್ಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.